Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನು ಅಂತಂದರೆ, ತುಂಬ ಜನ ನನಗೆ ಮೆಸೇಜ್ ಮಾಡ್ತಾಯಿದ್ದೀರಾ, ಕಮೆಂಟ್ ಮಾಡ್ತಾಯಿದ್ದೀರಾ, ಮೇಡಮ್ ನಾನು ಈಗ ತಾನೇ ಡಿಗ್ರಿ ಕಂಪ್ಲೀಟ್ ಆಗಿದೆ ಮೇಡಮ್, ನಂದು ಯಾವ ಥರ ಓದಬೇಕು ಅಂತ ಹೇಳಿ ಅಂತಂದ್ಬಿಟ್ಟು ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನೀವು ಏನು ಈಗ ತಾನೇ ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀರಾ, ಈಗ ತಾನೇ ನಾವು ಈ ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡ್ಗೆ ಬರ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಾ, ತುಂಬಾ ಒಳ್ಳೆಯ ವಿಚಾರ. ಆದರೆ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಬಟ್ ನೀವು ಯಾವುದೇ ಕಾರಣಕ್ಕೂ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ಅಂದಾಗ ಮೊದಲು ನೀವು ಕಂಪ್ಲೀಟ್ ಮಾಡಬೇಕಾಗಿರೋದು ನಮ್ಮ ಡಿ ಸಿ ಆರ್ ಟಿ ಬುಕ್ಸ್ಗಳನ್ನ ನೀವು ಮೊದಲು ಓದಬೇಕಾಗತ್ತೆ. ಮೊದಲು ನೀವು ಅವುಗಳನ್ನ ನೀವು ಒಂದ್ಸಲಿ ನೀವು ಓದ್ಬಿಟ್ಟು ಆಯಿತು ಅಂತ ಅಂದರೆ ಆಮೇಲೆ ಬೇಕಾದ್ರೆ ನೀವು ಆಥರ್ ಬುಕ್ಸ್ನ ತೊಗೊಳ್ಳಿ, ತೊಗೊಂಡು ನೀವು ಓದ್ಕೊಳ್ಳಿ. ಅದಾದಮೇಲೆ ನೀವು ನನಗಿದು ಸಾಲ್ತಾ ಇಲ್ಲ ಮೇಡಮ್, ಯಾವ ಥರ ಓದಬೇಕು ಅಂತಂದರೆ ನಿಮಗೆ ಆನ್ಲೈನಲ್ಲಿ ತುಂಬಾ ಕೋರ್ಸಸ್ ಸಿಗ್ತದೆ, ತುಂಬ ಕಡಿಮೆ ಬೆಲೆಗೆ ಸಿಗ್ತಾಯಿದೆ. ಸೊ ಅದನ್ನು ತೊಗೊಬೋದು. ಅದು ನಮಗೆ ಆನ್ಲೈನಲ್ಲಿ ಓದೋಕ್ಕಾಗ್ತಿಲ್ಲ, ಕಾನ್ಸಂಟ್ರೇಷನ್ ಬರ್ತಾಯಿಲ್ಲ, ಮತ್ತು ನಮಗೆ ನಮ್ಮ ಕ್ವಶನ್ಸ್ಗಳಿಗೆ ಸರಿಯಾಗಿ ಆನ್ಸರ್ ಅದ್ರಲ್ಲಿ ಸಿಗ್ತಾಯಿಲ್ಲ ಅಂತಂದರೆ ನೀವು ಆಫ್ಲೈನಲ್ಲೂ ಸಹ ಅವೈಲಬಲ್ ಇರುತ್ತೆ. ಸೊ ಎರಡರಲ್ಲೂ ಸಹ ತೊಗೊಬೋದು. ಆದರೆ ಈಗ ಫ್ರೆಷರಾಗಿ ನೀವು ಏನು ಈ ಫೀಲ್ಡಿಗೆ ಬರ್ತಾಯಿದ್ದೀರಾ, ಅವು ಅವ್ರಿಗೆಲ್ಲ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ನೀವು ಬರೀ ಸ್ಟೇಟ್ ಜಾಬ್ಗಳಿಗೆ ಮಾತ್ರ ಅಪ್ಲೈ ಮಾಡ್ದಲೇ ಸೆಂಟ್ರಲ್ ಎಕ್ಸಾಮ್ಸ್ಗಳು ಸಹ ಓದಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ಇತ್ತೀಚೆಗೆ ಯಾವುದೇ ಒಂದು ನೋಟಿಫಿಕೇಷನ್ನು ಸಹ ನೀಟಾಗಿ ಮಾಡ್ತಾ ಇಲ್ಲ. ಆದರೆ ಸೆಂಟ್ರಲ್ ಸೆಂಟ್ರಲ್ ಎಕ್ಸಾಮಿನೇಷನ್ ಬೋರ್ಡ್ ಅವರು ತುಂಬಾ ಚೆನ್ನಾಗಿ ಪ್ರತಿ ವರ್ಷ ಇಂತಿಷ್ಟು ಜಾಬ್ಗಳಿಗೆ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಮತ್ತು ನೀಟಾಗಿ ಅದು ಬೇಗನೆ ಸೆಲೆಕ್ಟೆಡ್ ಪ್ರೊಸೆಸ್ ಎಲ್ಲ ನೀಟಾಗಿ ಆಗುತ್ತೆ. ಅದಕ್ಕೋಸ್ಕರ ನೀವು ಬರೀ ಸ್ಟೇಟ್ ಎಕ್ಸಾಮ್ಗೆ ಕಾನ್ಸಂಟ್ರೇಷನ್ ಮಾಡ್ದಲೇ ನೀವು ಸೆಂಟ್ರಲ್ ಎಕ್ಸಾಮ್ಸ್ಗೂ ಸಹ ಕನ್ ಕಾನ್ಸಂಟ್ರೇಷನ್ ಮಾಡಿ, ಮತ್ತು ಅದರಲ್ಲಿ ಏನು ಸಿಲೆಬಸ್ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ಒಂದು ಸಲ ನೀಟಾಗಿ ನೋಡ್ಕೊಳ್ಳಿ. ಅದೇ ಥರ ನಿಮ್ಮ ಪ್ಲ್ಯಾನ್ನು ಸಹ ಹಾಕ್ಕೊಂಡು ಅದ್ರ ಪ್ರಕಾರ ರೆಡಿಯಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಬರೀ ಸ್ಟೇಟು ಸ್ಟೇಟು ಸ್ಟೇಟ್ ಎಕ್ಸಾಮು ಅಂತಲೇ ಕೂತ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದಲೂ ಸಹ ಓದ್ತಿರೋವಂಥ ಎಷ್ಟೋ ಜನಗಳು ಸಹ ಈ ಫೀಲ್ಡಲ್ಲಿರೋದ್ರಿಂದ ನೀವು ಈಗ ತಾನೇ ಫ್ರೆಷರಾಗಿ ಬಂದಿದ್ದೀರಾ ಅಂದಮೇಲೆ ನೀವು ಎಕ್ಸಾಮ್ನ ಸ್ಟೇಟ್ ಎಕ್ಸಾಮ್ನ ಬಿಟ್ಟು ಅದ್ರ ಜೊತೆಗೆ ಬಿಟ್ಟು ಅಂತ ಹೇಳ್ತಿಲ್ಲ, ಅದ್ರ ಜೊತೆಗೆ ನೀವು ಸೆಂಟ್ರಲ್ ಎಕ್ಸಾಮ್ಸ್ಗೂ ಸಹ ಕಾನ್ಸಂಟ್ರೇಷನ್ ಮಾಡಿ ಅಂತ ಹೇಳ್ತೀನಿ. ಅದಾದಮೇಲೆ ನಾನು ಯಾವ ರೀತಿ ಓದಬೇಕು ಮೇಡಮ್ ಅಂತ ಅಂತ ಹೇಳಕ್ಕೆ ಬಂದರೆ, ನೀವು ಓದ್ಕೊ ಯಾವುದಾನ ಒಂದು ಬುಕ್ ತಗೊಳ್ಳಿ. ಬುಕ್ಕು ತಗೊಂಡು ಓದಿದ ತಕ್ಷಣ ನಿಮಗೆ ಅರ್ಥ ಆಗೋದಿಲ್ಲ. ಒನ್ ಟೈಮು ಆ ಒಂದು ಬುಕ್ಕನ್ನ ನೀಟಾಗಿ ಓದಿ, ಅಂದರೆ ಬ್ಲ್ಯಾಂಕ್ ಮೈಂಡಿಂದ ಓದಿ, ಸುಮ್ಮನೆ ರಫಾಗಿ ಓದ್ಕೊಂಡು ಹೋಗಿ. ಅದಾದಮೇಲೆ ಬೇಕಾದರೆ ನೀವು ಸೆಕೆಂಡ್ ಟೈಮ್ನ ಸ್ವಲ್ಪ ಕಾನ್ಸಂಟ್ರೇಷನ್ನಿಂದ ನೋಡ್ತಾ ಹೋಗಿ. ಯಾಕೆ ಅಂತಂದರೆ ಫಸ್ಟ್ ಟೈಮ್ ನೀವು ಓದಿದಾಗ ಯಾವುದೋ ಒಂದು ಒಂದೊಂದು ಪದಗಳು ನಿಮ್ಮ ಮೈಂಡ್ಗೆ ಹೋಗಿರುತ್ತೆ. ಸೆಕೆಂಡ್ ಟೈಮ್ ಹೋದಾಗ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ತರ್ಡ್ ಟೈಮ್ ನೀವು ಓದ್ತಾ ಇದ್ದೀರಾ ಅಂತ ಅಂದಾಗ ನಿಮ್ಮದು ಯಾವುದು ಕಷ್ಟ ಅನಿಸುತ್ತೆ ಅಂಥ ಪದಗಳನ್ನ ಮಾತ್ರ ನೋಟ್ ಮಾಡ್ಕೊತಾ ಹೋಗ್ತಾ ಇರಿ. ಯಾಕೆಂತಂದರೆ ನೀವು ನೋಟ್ಸ್ ಮಾಡಬೇಕು ಅಂತಲೇ ಕೂತ್ಕೊಂಡ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಹೆಂಗೆ ಓದಬೇಕು, ಯಾವ ಥರ ನೋಟ್ ಮಾಡಬೇಕು ಅಂತ ಯಾವುದೇ ರೀತಿ ಐಡಿಯಾ ಇರೋದಿಲ್ಲ. ನೀವು ಒಂದು ಸಲ ಬುಕ್ ಓದಿ ಓದಿ ಆದಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಓಪನ್ ಮಾಡಿ, ಅದರಲ್ಲಿ ಯಾವ ಥರ ಕ್ವಶನ್ಸ್ ತೆಗ್ದಿದ್ದಾರೆ, ಅದರಲ್ಲೂ ಇತ್ತೀಚೆಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಿರೋದೆಲ್ಲ ಕೆ ಇ ಎನವರು. ಸೊ ಅವರು ಯಾವ್ಯಾವ ಲೆವೆಲಲ್ಲಿ ಕ್ವಶನ್ಸ್ ಕೇಳ್ತಿದ್ದಾರೆ ಅಂತ ಅಂದ್ಬಿಟ್ಟು ನೀವು ಫಸ್ಟು ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡಿ, ಯಾವ್ಯಾವ ಏರಿಯಾನ ಅವ್ರು ಕವರ್ ಮಾಡ್ತಾಯಿದ್ದಾರೆ, ಯಾವ್ಯಾವ ಏರಿಯಾಕ್ಕೆ ಅವರು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದಾರೆ ಅನ್ನೋದನ್ನ ನೀವು ಫಸ್ಟು ಅನಾಲಿಸಿಸ್ ಮಾಡಿದಾಗ ನಿಮ್ಮ ಮೈಂಡಲ್ಲೇ ಒಂದು ಬ್ಲೂ ಪ್ರಿಂಟ್ ರೆಡಿ ಆಗುತ್ತೆ. ನಾವು ಏನು ಓದಬೇಕು, ಯಾವ್ದು ಬಿಡಿಸ್ಬೇಕು ಅನ್ನೋದು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಅವ್ರು ಯಾವ್ಯಾವ ಏರಿಯಾನ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೆ ನೀವು ಬುಕ್ಕು ಓದ್ತಾ ಇರ್ಬೇಕಾದ್ರೆ ನಿಮಗೆ ಅರ್ಥ ಹೋಗುತ್ತೆ ಏನು ಓದಬೇಕು, ಏನು ಬಿಡಬೇಕು ಅಂತ ಅಂದ್ಬಿಟ್ಟು. ಅವರು ಯಾವುದೇ ಒಂದು ಸಬ್ಜೆಕ್ಟನ್ನ ಕವರ್ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ರಿಲೇಟೆಡಾಗಿ ಕರೆಂಟ್ ಅಫೇರ್ಸ್ನು ಸಹ ಕವರ್ ಮಾಡ್ಕೊತಾ ಹೋಗ್ತಿದ್ದಾರೆ. ನಿಮಗೆ ಒಂದು ಐಡಿಯಾ ಬಂದಾದಮೇಲೆ ನಿಮಗೆ ಓದೋದಕ್ಕೆ ಯೂಸ್ ಆಗುತ್ತೆ ಮತ್ತು ಈಸಿಯಾಗಿ ನೀವು ಓದ್ತಾ ಹೋಗ್ತೀರಾ. ಹಾಗಾಗಿ ನೀವು ಯಾವುದೇ ಒಂದು ಬುಕ್ನ ಓದಿ ಆದಮೇಲೆ ಅದ್ರ ಜೊತೆಗೆ ನೀವು ಒಂದು ಕ್ವಶನ್ ಪೇಪರ್ನು ಸಹ ಸಾಲ್ವ್ ಮಾಡಿ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಸುಮ್ಮನೆ ನೀವು ಬ್ಲ್ಯಾಂಕಾಗಿ ಓದೋಕ್ಕೆ ಹೋಗಬೇಡ್ರಿ. ಅದಕ್ಕೂ ಮುಂಚೆ ಒಂದು ಪ್ಲ್ಯಾನ್ ಅಂತ ಮಾಡಿರಿ. ಒಂದು ಪ್ಲ್ಯಾನ್ ಜೊತೆ ನೀವು ಓದ್ಕೊತ ಹೋದರೆ ನೀವು ಎಲ್ಲಿ ಎಲ್ಲಿದ್ದೀರಾ, ಎಲ್ಲಿಗೆ ನೀವು ಕಂಪ್ಲೀಟ್ ಮಾಡ್ತಿದ್ದೀರಾ, ನೀವು ಇನ್ನೂ ಎಷ್ಟು ಕವರ್ ಮಾಡಬೇಕಾಗಿದೆ, ನೀವು ಎಕ್ಸಾಮ್ ಡೇಟ್ ಹತ್ರ ಯಾವ ಎಕ್ಸಾಮ್ಗೆ ರೆಡಿ ಆಗ್ತಾಯಿದ್ದೀರಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ನೀವು ಒಂದು ಪ್ಲ್ಯಾನ್ನ ರೆಡಿ ಮಾಡ್ಕೊಳ್ಳಿ. ಸೊ ಹಂಗಾಗಿ ನಾನು ನಾನು ಸಹ ಮುಂದೆ ಬರುವಂಥ ಬೇರೆ ಎಕ್ಸಾಮ್ಸ್ಗೆ ರೆಡಿ ಆಗ್ತಿರೋದ್ರಿಂದ ನಾನು ತುಂಬ ದಿನದಿಂದ ನಾನು ಸಹ ದೇವಸ್ಥಾನಗಳಿಗೆಲ್ಲ ಹೋಗಿ ಬರಬೇಕಾಗಿತ್ತು ಪಾಪು ಜೊತೆ. ಹಂಗಾಗಿ ನನಗೂ ಸ್ವಲ್ಪ ಕನ್ಸಿಸ್ಟೆನ್ಸಿ ಗ್ಯಾಪ್ ಆಗಿರೋದ್ರಿಂದ ನಾನು ಈ ಇಪ್ಪತ್ತೊಂದು ದಿನಗಳ ಸ್ಟಡಿ ಚಾಲೆಂಜ್ನ ನನಗೆ ನಾನೇ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನನಗೂ ಸ್ವಲ್ಪ ಎಲ್ಲೋ ವೀಕ್ ಅನ್ನಿಸ್ತಾಯಿತ್ತು. ಸೊ ಹಂಗಾಗಿ ನಾನು ಯಾವ್ಯಾವ ರೀತಿ ನಾನು ನಾನು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಓದುವಾಗ ನಾವೇ ನಾನು ಯಾವ್ಯಾವ ರೀತಿ ಪ್ಲ್ಯಾನ್ ಮಾಡಿದ್ದೆ, ಸೊ ಅದನ್ನು ಸಹ ಈಗ ನಾನು ಅಪ್ಲೈ ಮಾಡ್ಕೊತಾ ಓದ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಇಪ್ಪತ್ತೊಂದು ದಿನಗಳ ಚಾಲೆಂಜು ಸಹ ನಾನು ತೊಗೊಂಡಿದ್ದೀನಿ. ಅದೇ ರೀತಿ ಇದ್ರ ಜೊತೆಗೆ ನಾನು ಯಾವ ರೀತಿ ಓದ್ತಾ ಇದ್ದೀನಿ ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಿಮಗೆ ಯೂಸ್ ಆಗೋಂಗಿದ್ರೆ ನೀವು ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡಿಕೊಂಡು ನಿಮ್ಮದೇ ಆದಂತಹ ಒಂದು ಯೋಜನೆನ ಹಾಕ್ಕೊಳ್ಳಿ.
ನಾನು ಈ ಇಪ್ಪತ್ತೊಂದು ದಿನಗಳ ಚಾಲೆಂಜ್ನಲ್ಲಿ ಮೊದಲನೇದಾಗಿ ನಾನು ಈಗ ಸದ್ಯಕ್ಕೆ ನಾನು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅನ್ನು ಕಂಪ್ಲೀಟ್ ಮಾಡಬೇಕಾಗಿದೆ ಇಪ್ಪತ್ತೊಂದು ದಿನಗಳ ಒಳಗಡೆ. ಸೊ ಹಾಗಾಗಿ ಅದ್ರ ಜೊತೆಗೆ ಮೆಂಟಲ್ ಎಬಿಲಿಟಿನೂ ಸಹ ನಾನು ಆ್ಯಡ್ ಮಾಡ್ಕೊತ ಹೋಗ್ತಾಯಿದ್ದೀನಿ. ಡೈಲಿ ಏಯ್ಟ್ ಅವರ್ಸ್ ಓದಲೇಬೇಕು. ಯಾಕೆಂತಂದರೆ ನನಗೆ ಚಿಕ್ಕ ಪಾಪು ಇದೆ, ಅದ್ರ ಜೊತೆಗೆ ನನ್ನ ನನಗೆ ಎರಡು ಮಗು ಇರೋದ್ರಿಂದ ಒಂದು ಚಿಕ್ಕ ಪಾಪು, ಇನ್ನೊಂದು ಒಂದನೇ ಕ್ಲಾಸಿನ ಮಗು ಇದೆ. ಹಂಗಾಗಿ ಅವನಿಗೂ ಸಹ ಸ್ಟಡಿ ಮಾಡಬೇಕು ಮತ್ತು ಚಿಕ್ಕ ಮಗು ಕೇರ್ ಮಾಡಬೇಕು. ಸೊ ಎರಡೂ ಸಹ ನಾನು ಗಮನದಲ್ಲಿಟ್ಕೊಂಡು ಈ ಒಂದು ಸ್ಟಡಿ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಮೊದಲನೇದಾಗಿ ಈ ಎಂಟು ಗಂಟೆಗಳ ಕಾಲ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಲೇ ನಾನು ಅಂದ್ಕೊಂಡಿರೋದನ್ನ ಅದೆಷ್ಟೇ ಕಷ್ಟ ಆದರೂ ಸಹ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನ ನನಗೆ ನಾನು ಚಾಲೆಂಜ್ ಹಾಕ್ಕೊಂಡಿದ್ದೀನಿ. ಇದರಿಂದ ನಮಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಇವತ್ತೇನು ಕಂಪ್ಲೀಟ್ ಮಾಡಿದ್ದೀವಿ, ಏನು ಬಾಕಿ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ನೀವು ಯಾವುದೇ ಒಂದು ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಒಂದು ಡೈರಿನ ಮೇಂಟೈನ್ ಮಾಡಿ, ಅದರಲ್ಲಿ ನೀವು ನಿಮ್ಮ ಪ್ಲ್ಯಾನ್ನ ಇವತ್ತು ಏನೇನು ಓದಬೇಕು, ಇನ್ನೂ ಏನೇನು ಕಂಪ್ಲೀಟ್ ಆಗಬೇಕು, ಮತ್ತು ನೆಕ್ಸ್ಟ್ ನಾಳೆ ಏನು ಬರಿಬೇಕು ಅನ್ನೋದನ್ನ ಮೆನ್ಷನ್ ಮಾಡ್ಕೊತಾ ಹೋಗಿ. ಪ್ರತಿದಿನವೂ ಸಹ day one, day two, day three ಅಂತ ಅಂದ್ಬಿಟ್ಟು ಹಾಕ್ಕೊಳ್ತಾ ಹೋಗ್ಬಿಟ್ಟು ನೀವು ಅದನ್ನು ನೀವು ಕಂಪ್ಲೀಟ್ ಮಾಡ್ಕೊತಾ ಬಂದಾಗ ನಿಮ್ಮಲ್ಲೇ ಒಂದು ನಿಮಗೆ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಮೂವತ್ತು ದಿನಗಳ ಕಾಲ ಏನು ಮಾಡಿದ್ರಿ ಅನ್ನೋದಕ್ಕಿಂತ ನೀವು ಪ್ರತಿದಿನ ಏನು ಮೇಂಟೈನ್ ಮಾಡ್ತಾ ಹೋಗ್ತಿದ್ದೀರೋ ಅದು ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೋಸ್ಕರ ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಬಳ್ಳ ಅಂತಾರಲ್ಲ, ಹಂಗಾಗಿ ನೀವು ಪ್ರತಿಯೊಂದು ದಿನ ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಆ ದಿನ ಏನು ಮಾಡ್ತೀರಾ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಒಂದು ಡೈರಿನ ಮೇಂಟೈನ್ ಮಾಡಿ, ಅವತ್ತೇನು ಓದಬೇಕು ಅನ್ನೋದನ್ನ ಬರೀರಿ. ಅದೇ ರೀತಿ ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಅವತ್ತಿಂದ ಅವತ್ತಿನೇ ಕಂಪ್ಲೀಟ್ ಮಾಡ್ಕೊತಾ ಹೋಗಿ. ಸೊ ನೀವು ಎಂಡ್ ಆಫ್ the day ಏನಿದೆ ಅದು ನಿಮಗೆ ತುಂಬಾ ಕಾನ್ಫಿಡೆನ್ಸ್ ಬರುತ್ತೆ. ಮತ್ತು ಅದ್ರ ಜೊತೆಗೆ ಕ್ವಶನ್ ಪೇಪರ್ನೂ ಸಹ ನೋಡ್ತಾ ಇರಿ. ಹಿಂಗೆ ನೀವು ಈ ಥರ ಪ್ಲ್ಯಾನ್ ಮಾಡ್ಕೊತ ಓದೋದ್ರಿಂದ ನೀವು ನಿಮ್ಮ ಯಶಸ್ಸಿಗೆ ಹತ್ರ ಆಗ್ತಾ ಹೋಗ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಎಷ್ಟೋ ಹೌಸ್ ವೈಫ್ಗಳು ತನ್ನ ಮಕ್ಕಳು ಇದ್ಕೊಂಡು ಸಹ ಓದೋದಕ್ಕೆ ಕಷ್ಟಪಡ್ತಾ ಇದ್ದಾರೆ ಅಂದಮೇಲೆ ಮಕ್ಕಳಿಲ್ದಲೇ ಬರೀ ಬ್ಯಾಚುಲರ್ ಆಗಿ ಇರ್ತೀರಲ್ಲ, ನೀವು ಯಾಕೆ ಓದಬಾರ್ದು? ದಯವಿಟ್ಟು ಇದೊಂದು ಟೈಮ್ ಇದೆಯಲ್ಲ, ಇದೊಂದು ಪ್ರೀಸಿಯಸ್ ಟೈಮು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಹೋಪ್ನ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾರೋ ಏನೋ ಹೇಳ್ತಾರೆ ಅಂತಂದ್ಬಿಟ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಟೈಮ್ನ ಆಲ್ಮೋಸ್ಟ್ ಇದೇ ನೀವು ಇದೇ ಫೀಲ್ಡಲ್ಲಿ ಓದಬೇಕು ಅಂತ ಇದ್ದೀರಾ ಅಂದಮೇಲೆ ಇಲ್ಲೇ ನಿಮ್ಮ ಟೈಮನ್ನು ಏನು ಮಾಡ್ತೀರಿ, ಇನ್ವೆಸ್ಟ್ ಮಾಡಿ. ಅದು ಒಂದಲ್ಲ ಒಂದು ದಿವಸ ನಿಮಗೆ ಪ್ರಾಫಿಟ್ ಕೊಟ್ಟೇ ಕೊಡುತ್ತೆ. ಹಂಗಾಗಿ ದಯವಿಟ್ಟು ಯಾವುದು ಯಾರು ಹೋಪ್ಸ್ನ ಕಳ್ಕೊಳಕ್ಕೆ ಹೋಗಬೇಡ್ರಿ. ಏನೇನೋ ತಲೆಗೆ ಹಾಕ್ಕೊಂಡು ನೀವು ಮನಸ್ಸನ್ನ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಚೆನ್ನಾಗಿ ಓದ್ಕೊಳ್ಳಿ, ನಿಮ್ಮ ಫ್ಯೂಚರ್ ಚೆನ್ನಾಗಿರಲಿ. ಫ್ಯೂಚರ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬನ್ನಿ. ಮತ್ತು ಬೇರೆ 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 ಜಾಬ್ಗಳು ಇದೆ. ಸೊ ನಿಮಗೆ ಯಾವ ಕನಸಿನ ಹುದ್ದೆ ನಿಮಗೆ ಸಿಗಲಿ ಅಂತ ಹೇಳ್ತಾ ಸೊ ಇನ್ನು ಇಪ್ಪತ್ತೊಂದು ದಿನಗಳ ಕಾಲ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿದ್ದೀನಿ ಅಂದಮೇಲೆ ನಿಮ್ಮ ಕೈಲೂ ಹಾಗೇ ಆಗುತ್ತೆ. ಯಾವುದೇ ಒಂದು ಹೋಪ್ಸ್ನ ಕಳ್ಕೊಂಡಲೇ ನೀವು ಚೆನ್ನಾಗಿ ಓದಿ ಅಂತ ಹೇಳ್ತಾ, ಒಂದು ಮಂತ್ಲಿ ಪ್ಲ್ಯಾನ್ ಹಾಕ್ಕೊಳ್ಳಿ, ಅದಾದಮೇಲೆ ವೀಕ್ಲಿ ಪ್ಲ್ಯಾನ್ ಹಾಕ್ಕೊಳ್ಳಿ, ಆಮೇಲೆ ಡೈಲಿ ಪ್ಲ್ಯಾನ್ ಹಾಕ್ಕೊಳ್ಳಿ. ನೀವು ಡೈಲಿ ಕಂಪ್ಲೀಟ್ ಮಾಡ್ಕೊತಾ ಬಂದರೆ ವೀಕ್ಲಿ ಪ್ಲ್ಯಾನ್ ಕಂಪ್ಲೀಟ್ ಆಗುತ್ತೆ. ವೀಕ್ಲಿ ವೀಕ್ಲಿ ಕಂ ಪ್ಲ್ಯಾನ್ನ ಕಂಪ್ಲೀಟ್ ಮಾಡ್ಕೊಂಬರ್ರಿ, ಮತ್ತು ಅದು ಮಂತ್ಲಿ ಪ್ಲ್ಯಾನ್ನ ಕಂಪ್ಲೀಟ್ ಮಾಡ್ತಾ ಹೋಗ್ತದೆ. ಹಂಗಾಗಿ ದಯವಿಟ್ಟು ನೀವು ಆ ದಿನ ಏನು ಮಾಡಬೇಕು ಅಂತಿದ್ದೀರೋ ಅದನ್ನು ಕಂಪ್ಲೀಟ್ ಮಾಡ್ತಾ ಬಂದರೆ ನಿಮ್ಮ ಯಶಸ್ಸಿನ ಕಡೆ ನಿಮ್ಮ ದಾರಿ ಹತ್ರ ಆಗ್ತಾ ಹೋಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಹೋಪ್ಸ್ ಕಳ್ಕೊಂಬೇಡಿ, ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ, ನೀವು ಪ್ರತಿದಿನವೂ ಸಹ ನಿಮ್ಮ ಯಶಸ್ಸಿನ ಕಡೆ ನಿಮ್ಮ ಪಯಣ ಸಾಗ್ತಾ ಇರಲಿ. ನಾನು ಇನ್ನೂ ಇಪ್ಪತ್ತೊಂದು ದಿನಗಳ ಕಾಲ ಈ ಚಾಲೆಂಜ್ನ ಮುಗಿಸ್ತೀನಾ ಇಲ್ವಾ ಅನ್ನೋದನ್ನ ನನ್ನ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವು ಸಹ ಯೋಜನೆಗಳೊಂದಿಗೆ ನಿಮ್ಮ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. So thanks for the watching. ಧನ್ಯವಾದಗಳು.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.